ಆರ್ಟಿಕಲ್ 176 ಪ್ರಕಾರ Governor ಅವರ ಕಾನ್ಸ್ಟಿಟ್ಯೂಷನಲ್ ಮ್ಯಾಂಡೇಟ್ ಅಂಡ್ ಡ್ಯೂಟಿ ಇದೆ. ಸರ್ಕಾರ ಏನು ಭಾಷಣ ಕೊಡುತ್ತೆ ಅದು ಜಂಟಿ ಅಧಿವೇಶನದಲ್ಲಿ ಅದನ್ನ ಪ್ರಸ್ತಾಪ ಮಾಡಬೇಕು ಅಂತ. ಆರ್ಟಿಕಲ್ 163 ಬಹಳ ಕ್ಲಿಯರ್ ಇದೆ. ಇವೆರಡನ್ನು ಉಲ್ಲಂಘನೆ ಮಾಡ್ತಾ ಇರೋದು ನಮ್ಮ ಸರ್ಕಾರ ಅಲ್ಲ. ಇದು ಎಲ್ಲಿಂದ ಡೈರೆಕ್ಷನ್ಸ್ ಬರ್ತಾ ಇದೆ ನನಗೆ ಗೊತ್ತಿಲ್ಲ, ಅದು ಮಾನ್ಯ ರಾಜ್ಯಪಾಲರಿಗೆ ತಾವು ಕೇಳಬೇಕಾಗುತ್ತೆ. ಆದ್ರೆ ಬಹಳ ಸ್ಪಷ್ಟವಾಗಿ ಅಲ್ಲಿ ನಮ್ಮ ಭಾಷಣದಲ್ಲಿ ಹೌದಪ್ಪ ಏನೋ ಸುಳ್ಳು ಹೇಳಿಸ್ತಾ ಇದೀವಿ, ಏನೋ ಇರ್ಲಾರ್ದ ಕತೆಗಳನ್ನ ಕಟ್ಟಿಬಿಟ್ಟು ಅವ್ರ ಕಡೆಯಿಂದ ಓದಿಸ್ತಾ ಇದೀವಿ ಅಂದ್ರೆ ಅದು ಒಪ್ಪೋದಾಯ್ತು. We are merely stating the facts. ಏನು ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಪ್ರಧಾನಮಂತ್ರಿಗೆ ಭೇಟಿಯಾಗಿದ್ದಾರೆ, ಅದು ಅದರಲ್ಲಿದೆ. ಕೃಷ್ಣ ಬೈರೇಗೌಡರು ನಿರ್ಮಲಾ ಸೀತಾರಾಮನ್ ಅವರಿಗೆ ಏನ್ ಹೇಳಿದ್ದಾರೆ ಅದು ಅದನ್ನ ಉಲ್ಲೇಖಿಸಿದೀವಿ. ನಾನು ಹೋಗಿ CR Patil ಅವರಿಗೆ ಏನ್ ನಾನು ಕೇಳ್ಕೊಂಡಿದ್ದೀನಿ ಅದ್ರ ಬಗ್ಗೆ ಇದೆ. ಇವೆಲ್ಲಾನು ಹೇಳ್ಬಾರ್ದು ನಮ್ಮ ಜನರಿಗೆ. ಕರ್ನಾಟಕಕ್ಕೆ ಆಗ್ತಾ ಇರುವಂತ ಮೋಸ ಇರ್ಬೋದು, ಭಯೋತ್ಪಾದನೆ ಏನು ತೆರಿಗೆ ಭಯೋತ್ಪಾದನೆ ಇರ್ಬೋದು, ಇದ್ರ ಬಗ್ಗೆ ಚರ್ಚೆ ಮಾಡಬಾರ್ದ. ಕನ್ನಡಿಗರ ಆಗ್ತಾ ಇರುವಂತ ಮೋಸ ಚರ್ಚೆ ಮಾಡಬಾರ್ದ. ಕರ್ನಾಟಕಕ್ಕೆ ಕೇಳಲಾರ್ದೆ ಹೇಳಲಾರ್ದೆ 40% ನೀವು ಯಾವ್ದೋ ಒಂದು ಹೊಸ ಆಕ್ಟ್ ಅನ್ನ ತಂದ್ಬಿಟ್ಟು ನಮ್ಮ ಮೇಲೆ ಹೀರ್ತಾ ಇದೀರಲ್ಲ, ಅದ್ರ ಬಗ್ಗೆ ಚರ್ಚೆ ಆಗ್ಬಾರ್ದ. ನಾವು ಹೇಳ್ತಾ ಇರೋದು ನಮ್ಮ ಇತಿಮಿತಿನಲ್ಲಿ ಏನಿದೆ ಅದನ್ನಾನೇ ನಾವು ಕೊಟ್ಟಿರೋದು. ಈಗ ಅದನ್ನ ಓದಕ್ ಇಷ್ಟ ಇಲ್ಲ ಅಂದ್ರೆ ಡೈರೆಕ್ಷನ್ಸ್ ಎಲ್ಲಿಂದ ಬರ್ತಾ ಇದೆ, ಯಾಕೆ ಬರ್ತಾ ಇದೆ? ಸಾಂವಿಧಾನಿಕವಾಗಿ ಏನು ಅವರ ಕರ್ತವ್ಯ ಇದೆ ಅಷ್ಟಕ್ಕೆ ನಾವು ಸೀಮಿತ ಇರೋದು. ಇಲ್ಲ ಇದು ನನಗೆ ಇಷ್ಟ ಇಲ್ಲ, ನಾನು ಓದಕ್ಕೆ ಇಷ್ಟ ಇಲ್ಲ ಅಂತ ಹೇಳೋದು ಪರಮಾಧಿಕಾರ ಯಾರಿಗೂ ಇಲ್ಲ. ಆ ಅಧಿಕಾರ ಸರ್ಕಾರಕ್ಕಿರೋದು. ನಮ್ಮ ಭಾಷಣದಲ್ಲಿ ಯಾವುದೇ ರೀತಿಯಾದಂಥ ಕತೆಗಳು ಇಲ್ಲ, ಸತ್ಯಾಂಶ ಇದೆ. ಕೇಂದ್ರ ಸರ್ಕಾರಕ್ಕೆ ನಾವೇನ್ ಪತ್ರ ಬರೆದಿದ್ದೇವೆ ಅದರ ಅಂಕಿಅಂಶಗಳು ಇದೆ ಹೊರತು ಬೇರೆ ಯಾವುದೇ ರೀತಿಯಾದಂಥ ಯಾರಿಗೂ ನಿಲ್ಲಿಸೋದಿರ್ಬೋದು, ಕೇಂದ್ರ ಸರ್ಕಾರಕ್ಕೆ ನಿಲ್ಲಿಸೋದಿರ್ಬೋದು, ಅಥವಾ ಅವ್ರ ಮೇಲೆ ಜವಾಬ್ದಾರಿ ಹಾಕೋದಿರಬಹುದು ಅಂತ ಯಾವುದೇ ಇದು ಇಲ್ಲ.
ಸರ್, ಈಗ ಕಾನ್ಸ್ಟಿಟ್ಯೂಷನ್ ಕಾನ್ಫ್ಲಿಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಪರಿಸ್ಥಿತಿ ಏನೋ ನಿರ್ಮಾಣ ಆಗಿದೆಯಾ ಅಥವಾ ರಾಜ್ಯಪಾಲರಿಂದ ಕ್ರಿಯೇಟ್ ಮಾಡುವಂತ ಪ್ರಯತ್ನ ನಡೀತಾ ಇದೆಯಾ?
ಸರಿ, ನನಗ್ ಗೊತ್ತಿಲ್ಲ ಇವ್ರೆ, ಇಲ್ಲಿವರೆಗೂ ಇಂತಹ ಪ್ರವೃತ್ತಿ ನಮ್ಮ ರಾಜ್ಯದಲ್ಲಿ ಎಂದೂ ಬೆಳೆದಿಲ್ಲ, ಬೆಳಿಬಾರದು. ಆದ್ರೆ ಇದು ಬೆಳೆಸೋದು ಬಿಡೋದು ರಾಜ್ಯಪಾಲರ ಕೈನಲ್ಲಿದೆ ಅಲ್ಲ. ನಮ್ಮ ಭಾಷಣದಲ್ಲಿ ಒಂದನ ಸುಳ್ಳಿದ್ರೆ, ಒಂದನ ಕತೆ ಇದ್ರೆ ಅವ್ರು ಓದೋದ್ ಬೇಡ. ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗೆ ಏನ್ ಸ್ಪಷ್ಟಗೊಳಿಸಿದ್ದಾರೆ, ನಾನು ಹೋಗಿ ನಮ್ಮ ಮಂತ್ರಿಗಳಿಗೆ ಏನ್ ಹೇಳಿದ್ದೀನಿ ಕೇಂದ್ರದಲ್ಲಿ ಅಷ್ಟೇ ಇರೋದು. ಅಂಕಿಅಂಶಗಳಿರೋದು, ದತ್ತಾಂಶಗಳಿರೋದು, ಮತ್ ಸತ್ಯ ಇರೋದು. ಅದನ್ನ ಓದ್ಬೇಕು, ಅದನ್ನ ಕರ್ನಾಟಕದ ಜನರಿಗೆ ತಿಳಿಸ್ಬೇಕಲ್ಲ.
ಸರ್, ರಾಜ್ಯಪಾಲರಿಗೆ ನೀವು ರಾಜ್ಯ ಸಚಿವ ಸಂಪುಟ ಕೊಟ್ಟಂತ ಕಾಪಿನೇ ಯಥಾವತ್ತು ಓದ್ಬೇಕು ಅಂತ ಯಾವ ಕಾನ್ಸ್ಟಿಟ್ಯೂಷನ್ ಯಾವ ಆರ್ಡರ್ ಇಲ್ಲ ಸರ್ ಅದು.
ಇದೆ ಆರ್ಟಿಕಲ್ 176 ಮತ್ತು 163 ದಯವಿಟ್ಟು ಬಿಜೆಪಿ ಅವರಿಗೆ ಓದಕ್ ಹೇಳಿ. ಕೌನ್ಸಿಲ್ ಆಫ್ ಮಿನಿಸ್ಟರ್ಸೇ ಏಡ್ ಮಾಡಬೇಕು, ನಾವೇನ್ ಹೇಳ್ತೀವಿ ಅದನ್ನೇ ಹೇಳ್ಬೇಕು ಅಂತ ಬಹಳ ಸ್ಪಷ್ಟವಾಗಿದೆ. ಎರಡು ಕೇಸ್, ನಿಮ್ ಬೆಂಗಾಲ್ ಕೇಸ್ನಲ್ಲಿ ಮತ್ತೆ ಇನ್ನೊಂದು ಕೇಸ್ನಲ್ಲೂ ಕೂಡ ಆ ಸುಪ್ರೀಂ ಕೋರ್ಟ್ ಅವರು ಕೂಡ ಹೇಳಿದ್ದಾರೆ. ನಾವು ಸಹ ನೋಡಿ ಇವ್ರೆ, ನಮ್ಮ ಸರ್ಕಾರ ಯಾವಾಗ್ಲೂ ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ಕೊಂಡು ಬಂದಿದೆ. ಯಾವುದು ಕೂಡ ಸಂವಿಧಾನ ವಿರೋಧವಾಗಿ ತದ್ವಿರುದ್ಧವಾಗಿ ನಾವು ನಡ್ಕೊಂಡಿಲ್ಲ, ನಡ್ಕೊಳೋದು ಇಲ್ಲ.